ಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ಮಕರ ರಾಶಿಯ ಮಾಸ ಭವಿಷ್ಯ ನವೆಂಬರ್ ತಿಂಗಳದು ನೋಡಿ. ಆಲ್ಮೋಸ್ಟ್ ಆಲ್ ಮಕರ ರಾಶಿಯವರಿಗೆ ಒಂದು ಒಳ್ಳೆಯ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ಗ್ರಹಗಳು ಒಂದು ಶುಭ ಸ್ಥಾನದಲ್ಲಿ ಕೂತ್ಕೊಂಡಿವೆ. ಇದರಲ್ಲಿ ಸ್ವಲ್ಪ ರಾಹು ಬಿಟ್ಟರೆ ಮತ್ತು ಶುಕ್ರ ಬಿಟ್ಟರೆ ಆಲ್ಮೋಸ್ಟ್ ಆಲ್ ಎಲ್ಲ ಗ್ರಹಗಳು ಶುಭವಾಗಿರೋದ್ರಿಂದ ಈ ಒಂದು ಮಾಸ ನಿಮಗೆ ತುಂಬ ಚೆನ್ನಾಗಿ ಇರುತ್ತೆ ಅಂತ ಅನ್ನೋದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಮತ್ತೆ ಯಾವುದೇ ರೀತಿಯ ಸಮಸ್ಯೆಗಳೇನಾದರೂ ಇತ್ತು ಅಂತಂದರೆ ಅದಕ್ಕೆ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು, ಇದೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತೇವೆ. ತಮಗೆಲ್ರಿಗೂ ದೀಪಾವಳಿಯ ಶುಭಕಾಮನೆಗಳು ಮತ್ತು ನಮ್ಮ ತಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೋಡಿ, Datta Chaitanya foundation ಯೂಟ್ಯೂಬ್ನಲ್ಲಿ ಅನೇಕ ಉಪಯುಕ್ತ ಮಾಹಿತಿಯನ್ನು, ಜ್ಯೋತಿಷ್ಯ ವಾಸ್ತುವಿಗೆ ಸಂಬಂಧಪಟ್ಟಂತಹ ವಿಷಯವನ್ನು ನೀವು ನಮ್ಮ ಚಾನಲಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ನೋಡಿ, ಇವತ್ತು ಇದು ಮಕರ ರಾಶಿಯ ಸ್ಥಾನ ಅಂತ ನಾವು ಹೇಳ್ತೇವೆ. ಇದು ಲಗ್ನ ಸ್ಥಾನ. ಇದರಿಂದ ನಾವು ಶರೀರ, ಮನಸ್ಸು ಇದೆಲ್ಲವನ್ನ ನಾವು ತಿಳ್ಕೊಳ್ತೇವೆ. ಇದರ ಅಧಿಪತಿ ಶನಿಯಾಗಿದ್ದಾನೆ. ಶನಿ ಒಳ್ಳೆಯ ಸ್ಥಾನದಲ್ಲಿ ಅಂತಂದ್ರೆ ತೃತೀಯದಲ್ಲಿದ್ದಾಗ ಶನಿ ಒಳ್ಳೆಯ ಲಾಭವನ್ನ ಕೊಡ್ತಾನೆ. ಸೊ ಹಾಗಾಗಿ ಶರೀರ ಮತ್ತು ಮನಸ್ಸು ತುಂಬ ಚೆನ್ನಾಗಿರುತ್ತೆ. ಇದ್ದಂಥ ರೋಗಗಳಿಗೆ ಒಂದು ಪರಿಹಾರ ಸಿಗುತ್ತೆ. ಆ ವಿಷಯದಲ್ಲಿ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ಇನ್ನು ಎರಡನೇ ಸ್ಥಾನವನ್ನು ವಿಚಾರ ಮಾಡಿದಾಗ ಇದು ಧನಸ್ಥಾನ, ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಸ್ಥಾನ. ಇಲ್ಲಿ ಮಾತ್ರ ರಾಹು ಕೂತ್ಕೊಂಡಿರೋದ್ರಿಂದ ನಿಮಗೆ ಹಣದ ವಿಷಯದಲ್ಲಿ ವ್ಯತ್ಯಯವಾಗುವಂಥ ಸಾಧ್ಯತೆ, ಸ್ವಲ್ಪ ಮಟ್ಟಿಗೆ ಅಡಚಣೆ ಆಗುವಂಥ ಸಾಧ್ಯತೆ, ಡಿಸ್ಟರ್ಬೆನ್ಸ್ ಆಗುತ್ತೆ. ಅದನ್ನು ನೀವು ಸ್ವಲ್ಪ ರಾಹು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ನೀವು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇನ್ನು ತೃತೀಯ ಸ್ಥಾನ ಅಂತಂದರೆ ಇದು ಪರಾಕ್ರಮ ಸ್ಥಾನ ಮತ್ತು ಭ್ರಾತೃಸ್ಥಾನ, ನಿಮ್ಮ ರಿಲೇಷನ್ ಅಂತ ಹೇಳ್ಬೋದು ನಾವು. ಇದರ ಅಧಿಪತಿ ನೋಡಿ ಮೀನರಾಶಿ ಇದೆ. ಇಲ್ಲಿ ಮೀನರಾಶಿಯ ಅಧಿಪತಿ ಗುರು ಆಗಿದ್ದಾನೆ. ಗುರು ತಕ್ಕ ಮಟ್ಟಿಗೆ ಈಗ ಸದ್ಯಕ್ಕೆ ನಿಮಗೆ ಸಪ್ತಮ ಸ್ಥಾನದಲ್ಲಿ ಇದ್ದಾನೆ, ಮುಂದುವರಿತಾ ಇದ್ದಾನೆ ಅಲ್ಪಕಾಲಿಕವಾಗಿ. ಸೊ ಇಲ್ಲಿ ಶನಿ ಕೂತ್ಕೊಂಡೇನೆ, ಶನಿ ಕೂಡ ಚೆನ್ನಾಗಿದ್ದಾನೆ, ಗುರು ಕೂಡ ಚೆನ್ನಾಗಿರೋದ್ರಿಂದ ಇಲ್ಲಿ ನಿಮ್ಮ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಬಂದಂಥ ತೊಂದರೆಗಳನ್ನು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ನಿಮಗೆ ವಿಚಾರ ಚೆನ್ನಾಗಿ ಮೂಡುತ್ತೆ. ಅವುಗಳನ್ನು ನೀವು ಖಂಡಿತವಾಗಿಯೂ ಸಾಲ್ವ್ ಮಾಡ್ಕೊಳ್ತೀರಾ. ನಿಮ್ಮ ಫ್ರೆಂಡ್ಸ್ ಇರಬಹುದು, ನಿಮ್ಮ ಅಣ್ಣ ತಮ್ಮಂದಿರು ಇರ್ಬೋದು, ನಿಮಗೆ ಖಂಡಿತವಾಗಿಯೂ ಕೋಆಪರೇಷನ್ ಮಾಡ್ತಾರೆ. ಅದರಿಂದ ನಿಮ್ಮ ಪ್ರಾಬ್ಲಮ್ಸ್ಗಳಿಗೆ ಒಂದಷ್ಟು ಸಮಾಧಾನ ಸಿಗುವಂಥ ಸಾಧ್ಯತೆ. ಇನ್ನು ಚತುರ್ಥ ಸ್ಥಾನ ನೋಡಿ, ಚತುರ್ಥ ಸ್ಥಾನದಲ್ಲಿ ಯಾವುದೇ ರೀತಿಯ ಒಂದು ಗ್ರಹಗಳಿಲ್ಲ. ಅಧಿಪತಿ ಅಂದರೆ ಮೇಷರಾಶಿ ಅಧಿಪತಿ ಕುಜನಾಗಿದ್ದಾನೆ. ನೋಡಿ, ಕುಜ ಕೂಡ ಈಗ ನಿಮಗೆ ಕುಜ ಏಕಾದಶ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ ಗೋಚರದಲ್ಲಿ. ಸೊ ಒಳ್ಳೆಯ ಲಾಭವನ್ನು ಕೊಡ್ತಾನೆ. ಇದು ಚತುರ್ಥ ಸ್ಥಾನ ಅಂತಂದರೆ ಸುಖ ಸ್ಥಾನ ಅಂತ ಹೇಳ್ತೇವೆ ನಾವು. ವಾಹನ, ವಾಸ್ತು ಇತ್ಯಾದಿಗಳಿಗೆ ಸಂಬಂಧಪಟ್ಟಂಥ ಸ್ಥಾನ ಇರೋದ್ರಿಂದ ಈ ತಕ್ಕ ಮಟ್ಟಿಗೆ ಈ ದೀಪಾವಳಿಯ ಸಂದರ್ಭದಲ್ಲಿ ಅಂದ್ಕೊಳ್ಳಿ ಅಥವಾ ಮುಂದಿನ ದಿನಗಳಲ್ಲಿ ಸ್ವಲ್ಪ ಈ ಮಟ್ಟಿಗೆ ನೀವು ವಿಚಾರವನ್ನು ಮಾಡ್ತೀರಾ. ವಾಹನ ಖರೀದಿ ಆಗ್ಬಹುದು, ವಾಸ್ತು ಖರೀದಿ ಆಗ್ಬಹುದು. ಅದನ್ನು ಖಂಡಿತವಾಗಿಯೂ ಮುಂದುವರಿಸಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇದು ವಿದ್ಯಾಸ್ಥಾನ, ಪಂಚಮ ಸ್ಥಾನ ಅಂತ ಹೇಳ್ತೇವೆ ನಾವು. ವೃಷಭ ರಾಶಿ ತೋರಿಸ್ತಾ ಇದೆ. ಅಧಿಪತಿ ಶುಕ್ರನಾಗಿದ್ದಾನೆ. ಶುಕ್ರ ಸ್ವಲ್ಪ ಅಶುಭ ಶುಭನಾದರೂ ಕೂಡ ಚೆನ್ನಾಗಿರೋದ್ರಿಂದ ಒಂದು ವಿದ್ಯಾಭ್ಯಾಸದಲ್ಲೂ ಕೂಡ ಅನುಕೂಲತೆ ಇರುತ್ತೆ. ಗುರು ಚೆನ್ನಾಗಿರೋದ್ರಿಂದ ಯಾವುದಾದ್ರೂ ಪರೀಕ್ಷಾದಿಗಳಿದ್ದರೂ ಕೂಡ ಅಲ್ಲಿ ನಿಮಗೆ ಸಕ್ಸಸ್ ಖಂಡಿತವಾಗಿಯೂ ಸಿಗುತ್ತೆ. ಷಷ್ಠ ಸ್ಥಾನ ಅಂತಂದರೆ ರೋಗಸ್ಥಾನ ಅಥವಾ ರಿಪುಸ್ಥಾನ ಅಂತಂದರೆ ಶತ್ರುಸ್ಥಾನ ಅಂತ ಕೂಡ ಹೇಳ್ತೇವೆ. ಅದರ ಅಧಿಪತಿ ನೋಡಿ ಮಿಥುನ ರಾಶಿ ಇದೆ. ಮಿಥುನ ರಾಶಿ ಅಧಿಪತಿ ಬುಧನಾಗಿದ್ದಾನೆ, ನವಮದಲ್ಲಿ ಮುಂದುವರಿತಾ ಇದ್ದಾನೆ. ನವಮ ಮತ್ತು ದಶಮದಲ್ಲಿ ಇರ್ತಾನೆ ಬುಧು. ಬುಧ ಚೆನ್ನಾಗಿದ್ದಾನೆ. ಸೊ ಈ ಸ್ಥಾನದಲ್ಲಿ ಅಂತಂದರೆ ನಿಮಗೆ ಆಗದವರ ಮೇಲೆ ನೀವು ಹಿಡಿತವನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಇದೆ. ಅಥವಾ ದೀರ್ಘಕಾಲಿಕ ಯಾವುದಾದ್ರೂ ರೋಗಗಳಿತ್ತು ಅಂತಂದ್ರೂ ಕೂಡ ಅದಕ್ಕೆ ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಇನ್ನು ಸಪ್ತಮ ಸ್ಥಾನ ಅಂತಂದರೆ ಗಂಡ ಹೆಂಡತಿಯ ಸ್ಥಾನ, ದಾಂಪತ್ಯ ಜೀವನ ಸ್ಥಾನ. ನೋಡಿ ಅಲ್ಲಿ ಗುರು ಕೂತ್ಕೊಂಡಿದ್ದಾನೆ, ಸಪ್ತಮದಲ್ಲಿ ಗುರು ಮುಂದುವರಿತಾ ಇದ್ದಾನೆ, ಗುರು ಬಲ ಇರುತ್ತೆ. ವಿವಾಹಯೋಗ ಅಲ್ಪಕಾಲಿಕವಾಗಿ ನಿಮಗೆ ಸಿಗಲಿಕ್ಕೆ ಸಾಧ್ಯತೆ ಇದೆ. ದಾಂಪತ್ಯ ಜೀವನ ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನದಲ್ಲಿ ಕೇತು ಕೂತ್ಕೊಂಡಿದ್ದಾನೆ, ಕೇತು ಕೂಡ ಶುಭನಾಗಿದ್ದಾನೆ. ಇದಕ್ಕೆ ಆಯುಷ್ಯ ಸ್ಥಾನ ಅಂತ ನಾವು ಹೇಳ್ತೇವೆ. ಅಪಘಾತಾದಿಗಳನ್ನು ಅಥವಾ ಏನಪ್ಪಾ ಅಂತಂದರೆ ಅನಾಯಾಸ ಧನಲಾಭವನ್ನು ಕೂಡ ನಾವು ಇದರಿಂದ ತಿಳ್ಕೊಳ್ಬಹುದು. ಸೊ ಇಲ್ಲಿ ಕೇತು ಕೂಡ ಶುಭನಾಗಿರೋದ್ರಿಂದ ಈ ವಿಷಯಗಳಿಗೆ ನಿಮಗೆ ಬಲ ಸಿಗುವಂಥ ಸಾಧ್ಯತೆ ಖಂಡಿತವಾಗಿ ಮುಂದುವರಿಯುತ್ತೆ. ಇದು ಭಾಗ್ಯಸ್ಥಾನ ಅಂತ ಹೇಳ್ತೇವೆ ನಾವು. ಭಾಗ್ಯಸ್ಥಾನದಲ್ಲಿ ಬುಧ ಮುಂದುವರಿತಾ ಇದ್ದಾನೆ. ಅಧಿಪತಿಯಾದಂಥ ಬುಧನ ಇಲ್ಲೇ ಇರೋದರಿಂದ ನಾನು ಆಗಲೇ ಹೇಳಿದ್ನಲ್ಲ, ಎಷ್ಟೋ ಶುಭ ಕೆಲಸಗಳು ನಿಮಗೆ ಮುಂದುವರಿಯುತ್ತೆ. ವ್ಯಾಪಾರ ಉದ್ಯೋಗಗಳಲ್ಲಿ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತೆ. ಇನ್ನು ದಶಮ ಮತ್ತು ಏಕಾದಶ ಸ್ಥಾನ ಬಹಳ ಇಂಪಾರ್ಟೆಂಟ್ ಸ್ಥಾನ, ಒಂದು ಉದ್ಯೋಗ ಸ್ಥಾನ. ಆ ಉದ್ಯೋಗ ಮಾಡುವುದರಿಂದ ಏನು ಲಾಭ ಸಿಗುತ್ತೆ ಅಂತ ಅನ್ನೋದು ಈ ಎರಡು ಸ್ಥಾನಗಳಿಂದ ನಾವು ತಿಳ್ಕೊಳ್ಬಹುದು. ನೋಡಿ, ಈ ಎರಡು ಸ್ಥಾನಗಳ ಮೇಲೆ ರವಿ ಮತ್ತು ಶುಕ್ರ ಅಂತಂದರೆ ಮೊದಲು ದಶಮದಲ್ಲಿ, ಅಲ್ಲಿಂದ ಏಕಾದಶಕ್ಕೆ ಅವರು ಹೋಗ್ತಾರೆ. ಏಕಾದಶದಲ್ಲಿ ಕುಜನಾಗಿದ್ದ ಕುಜ ಇದ್ದಾನೆ. ಇಲ್ಲಿ ರವಿ ಶುಕ್ರ ಕೂಡ ಪರವಾಗಿಲ್ಲ. ರವಿಯ ಉದ್ಯೋಗದಲ್ಲಿ ನಿಮಗೆ ಒಂದು ಸ್ಥಿರತೆ, ಬದಲಾವಣೆ ಅಂದರೆ ನೀವು ಅಪೇಕ್ಷೆ ಪಟ್ಟಂತೆ ಬದಲಾವಣೆಯನ್ನು ತರ್ತಾನೆ, ಮತ್ತು ಪ್ರಮೋಷನ್ ಆಗುವಂಥ ಸಾಧ್ಯತೆಯನ್ನು ಮುಂದುವರಿಸ್ತಾನೆ. ಅದರಂತೆ ಕುಜ ಕೂಡ ನಿಮಗೆ ಚೆನ್ನಾಗಿರೋದ್ರಿಂದ ವ್ಯಾಪಾರ ಉದ್ಯೋಗಗಳಲ್ಲೂ ಕೂಡ, ಯಾಕೆಂದರೆ ಏಕಾದಶಾಧಿಪತಿ ಕುಜನೇ ಇದ್ದಾನೆ. ಸೊ ಹಾಗಾಗಿ ವ್ಯಾಪಾರ ಮತ್ತು ಉದ್ಯೋಗಗಳಲ್ಲಿ ನಿಮಗೆ ಖಂಡಿತವಾಗಿಯೂ ಲಾಭ ಸಿಗುತ್ತೆ. ಇನ್ನು ಕೊನೆಯ ಸ್ಥಾನ ಅಂತಂದರೆ ವ್ಯಯಸ್ಥಾನ ಅಂತ ಹೇಳ್ತೇವೆ ನಾವು. ವ್ಯಯಸ್ಥಾನಾಧಿಪತಿ ಗುರು ಇದ್ದಾನೆ. ಸೊ ಇಲ್ಲಿ ಯಾವುದೇ ರೀತಿಯ ಪಾಪಗ್ರಹಗಳು ಇಲ್ಲ, ಶುಭಗ್ರಹಗಳು ಇಲ್ಲ. ಇದು ಅಂದರೆ ನೀವು ಖರ್ಚು ಮಾಡುವಂಥ ವಿಷಯವನ್ನು ಇಲ್ಲಿಂದ ನಾವು ನೋಡ್ಬೋದು. ವ್ಯಯ ಅಂತಂದರೆ ಹೋಗುವಂಥ ವಿಷಯ. ಆದರೆ ಇದು ಕೂಡ ಇದರ ಅಧಿಪತಿ ಗುರು, ಗುರು ಚೆನ್ನಾಗಿರೋದರಿಂದ ಇಲ್ಲಿ ಖರ್ಚುಗಳಿಗೆ ಕಡಿವಾಣ ಹಾಕುತ್ತೆ, ಅದರಿಂದ ಹಣದ ಉಳಿತಾಯವಾಗುತ್ತೆ. ಒಟ್ಟಿನಲ್ಲಿ ಮಕರ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಒಳ್ಳೆಯದಾಗಲಿ. ಮತ್ತೆ.